ನಮ್ಮ ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇವತ್ತು ಜನರಿಗೆ ಅವಶ್ಯವಿದ್ದಂಥ ಅನೇಕ ವಸ್ತುಗಳ ಬಗ್ಗೆ ಬೆಲೆ ಏರಿಕೆಯನ್ನು ಮಾಡುವ ಮುಖಾಂತರ, ಅದರಲ್ಲೂ ಮುಖ್ಯವಾಗಿ ಡೀಸೆಲು ಮತ್ತು ಪೆಟ್ರೋಲ್ ಬೆಲೆಗಳನ್ನು, ರಸಗೊಬ್ಬರದ ಬೆಲೆಗಳನ್ನು ಸಹಿತ ಏರಿಸುವ ಮುಖಾಂತರ ಜನಸಾಮಾನ್ಯರಿಗೆ, ರೈತರಿಗೆ ಮತ್ತು ಸಾರ್ವಜನಿಕರಿಗೂ ಸಹಿತ ಹೆಚ್ಚಿನ ಹೊರೆ ಆಗ್ತಾ ಇದೆ. ಈಗಾಗಲೇ ನಮ್ಮ ರಾಜ್ಯದ ಅಧ್ಯಕ್ಷರ ಮತ್ತು ಎಲ್ಲರೂ ಒಂದು ಆದೇಶದಂತೆ ಈಗಾಗಲೇ ಪ್ರತಿ ಜಿಲ್ಲೆಯಲ್ಲೂ ಸಹಿತ ಇವತ್ತು ಬೆಲೆ ಏರಿಕೆಯನ್ನು ಖಂಡನೆ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ನಾವು ಪ್ರತಿಭಟನೆಯನ್ನು ಪ್ರತಿಯೊಂದು ಜಿಲ್ಲೆಯಲ್ಲಿಯೂ ಮಾಡಿದ್ದೇವೆ. ನಿನ್ನೆ ತಾನೇ ಕೊಪ್ಪಳದಲ್ಲೂ ಸಹಿತ ಮಾಡಿದ್ವಿ. ಆದ ಕಾರಣ ಏನಿದೆ ಅಲ್ಲ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅವ್ರು ನಮ್ಮ ಸರ್ಕಾರ, ಹಿಂದಿನ ನಮ್ಮ ಬಿಜೆಪಿ ಸರ್ಕಾರ ಇದ್ದಾಗ ಒಂದು ಮಾತು ಹೇಳ್ತಿದ್ರು, ನಾವು ಯಾವುದೇ ರೀತಿಯಲ್ಲಿ ಏನಾದರೂ ಹೆಚ್ಚು ಮಾಡೋದಿಲ್ಲ ಮುಂದಿನ ದಿನಗಳಲ್ಲಿ, ಅದರಲ್ಲೂ ಮುಖ್ಯವಾಗಿ ಡೀಸೆಲು ಮತ್ತು ಪೆಟ್ರೋಲ್ ಬೆಲೆಗಳನ್ನು ಹೆಚ್ಚು ಮಾಡೋದಿಲ್ಲ ಅಂತ ಹೇಳಿ ಹೇಳಿದಂಥ ಉದಾಹರಣೆಗಳು ಈಗಾಗಲೇ ಇದ್ದಾವೆ. ಆದರೆ ಮೊನ್ನೆ ತಾನೇ ತಿಳಿದುಕೊಳ್ಳೋದ್ರ ಜೊತೆಗೆ ಆದಷ್ಟು ಮೊನ್ನೆ ತಾನೇ 3.5 ರೂಪಾಯಿ ಡೀಸೆಲು ಮತ್ತು 3 ರೂಪಾಯಿ ಪೆಟ್ರೋಲ್ ಲೀಟ್ರ್ ಹೆಚ್ಚು ಮಾಡೋದ್ರ ಮುಖಾಂತರ ಜನರ ಒಂದು ಹೊಟ್ಟೆ ಹೊಡೆಯುವಂಥ ಕೆಲಸ, ಜನರಿಗೆ ಒಂದು ದೊಡ್ಡ ಕಷ್ಟವನ್ನು ನೀಡುವಂಥ ಕೆಲಸವನ್ನು ಮಾನ್ಯ ಮುಖ್ಯಮಂತ್ರಿಗಳು, ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರ ಮಾಡಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಆದ ಕಾರಣ ನಾಳೆ ವಿಶೇಷವಾಗಿ ಎಲ್ಲ ಮಂಡಲದಲ್ಲಿಯೂ ಸಹಿತ ಈ ಒಂದು ಪ್ರತಿಭಟನೆಯನ್ನು ಮಾಡಬೇಕನ್ನುವಂಥ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ನಮ್ಮ ಮಂಡಲಾಧ್ಯಕ್ಷರು ಎಲ್ಲರೂ ಕೂಡಿಕೊಂಡು ನಾಳೆ ಕೃಷ್ಣದೇವರಾಯ ಸರ್ಕಲ್ ಬಳಿಯಲ್ಲಿರುವಂಥ ಬಸವೇಶ್ವರ ಪ್ರತಿಮೆ ಮುಂದೆ ಅಂದ್ರೆ ಅದಕ್ಕೆ ನಾವು ಪ್ರತಿಭಟನೆ ಮಾಡುವ ಮುಖಾಂತರ ಎಲ್ಲರೂ ಅದರಲ್ಲಿ ಭಾಗವಹಿಸಬೇಕು, ಅದನ್ನು ಯಶಸ್ವಿಗೊಳಿಸಬೇಕನ್ನುವಂಥ ಮನವಿಯನ್ನು ಮಾಡಿಕೊಳ್ಳಿಕ್ಕೆ ಮುಖ್ಯವಾಗಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅರ್ಥ ಮಾಡಿಕೊಳ್ಬೇಕು. ಯಾಕೆಂದ್ರೆ ಈಗಾಗಲೇ ಕಾಂಗ್ರೆಸ್ ಶಾಸಕರು ಹೇಳ್ತಾ ಇದ್ದಾರೆ, ನೀವು ಬಿಟ್ಟಿ ಭಾಗ್ಯಗಳನ್ನ ಏನು ಕೊಡ್ತಾ ಇದ್ದೀರಿ, ಆದಷ್ಟು ಕ್ಯಾನ್ಸಲ್ ಮಾಡಿರಿ, ತೆಗೆದುಕೊಳ್ಳ್ರಿ, ಹಿಂದೆ ತೆಗೆದುಕೊಳ್ಳ್ರಿ ಅಂತೇಳಿ ಈಗಾಗಲೇ ಕಾಂಗ್ರೆಸ್ ಶಾಸಕರು, ಹಿರಿಯ ಶಾಸಕರು ಹೇಳ್ತಾ ಇದ್ದಾರೆ. ಎಲ್ಲ ಅರ್ಥವನ್ನು ಮಾಡಿಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಏನು ಬೆಲೆ ಏರಿಕೆ ಮಾಡಿದ್ದಾರೆ, ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಸುವಂಥ ಸಂದರ್ಭದಲ್ಲಿ ಹಿಂದೆ ತೆಗೆದುಕೊಳ್ಳುವ ತನಕ ಸಹಿತ ನಾವು ರಾಜ್ಯದ ನಮ್ಮ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಒಂದು ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನುವಂಥ ಮಾತನ್ನು ನಾಳೆ ತಾನೇ ಬೆಳಿಗ್ಗೆ 10:30 ಗಂಟೆಗೆ ಕೃಷ್ಣದೇವರಾಯ ಸರ್ಕಲ್ ಇರುವಂಥ ಸ್ಥಳದಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ಅನ್ನುವಂಥ ಮಾತನ್ನು ನಮ್ಮ ಎಲ್ಲ ಮಂಡಳದ ಅಧ್ಯಕ್ಷರು ಜೊತೆಗೆ ನಮ್ಮೆಲ್ಲ ಪಕ್ಷದ ಮುಖಂಡರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.